ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮೇರಿಕೆಯ ರಾಷ್ಟ್ರಪತಿ ಭಾರತದ ಪ್ರಧಾನಮಂತ್ರಿಗೆ ಕರೆ ಮಾಡ್ತಾರೆ, ಫೋನ್ ಕರೆ ಮಾಡ್ತಾರೆ. ಭಾರತದ ಪ್ರಧಾನಿ ಅವರ ಫೋನನ್ನೇ ರಿಸೀವ್ ಮಾಡೋದಿಲ್ಲ. ಮತ್ತೆ ಅಮೆರಿಕೆಯ ಅಧ್ಯಕ್ಷರು ಮತ್ತೆ ಕರೆ ಮಾಡ್ತಾರೆ ಭಾರತದ ಪ್ರಧಾನಿಗೆ, ಮತ್ತೆ ಕರೆ ಎತ್ತೋದಿಲ್ಲ, ಮತ್ತೆ ಕರೆ ಮಾಡ್ತಾರೆ, ಮತ್ತೆ ಕರೆ ಎತ್ತೋದಿಲ್ಲ. ಸತತವಾಗಿ ನಾಲ್ಕೈದು ಬಾರಿ ಈ ರೀತಿ ಅಮೆರಿಕೆಯ ಅಧ್ಯಕ್ಷ ಪದೇ ಪದೇ ಕರೆ ಮಾಡ್ತಾರೆ, ಭಾರತದಿಂದ ಕ್ಯಾರೆ ಅನ್ನುವಂಥ ರೆಸ್ಪಾನ್ಸ್ ಹೋಗೋದಿಲ್ಲ. ಈ ರೀತಿಯಾದಂಥ ಕಲ್ಪನೆಯನ್ನು ಭಾರತದ ಇತಿಹಾಸದಲ್ಲಿ ಯಾರಾದರೂ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾ? ನನ್ನ ಪ್ರಶ್ನೆ. ಇದು ನಂಬಲಿಕ್ಕೆ ಅಸಾಧ್ಯವಾದಂಥ ವಿಚಾರ, ಊಹಿಸಲಿಕ್ಕೆ ಅಸಾಧ್ಯವಾದಂಥ ವಿಚಾರ, ಕಲ್ಪನೆಯನ್ನೇ ಮಾಡಿಕೊಳ್ಳಲಾರದ ವಿಚಾರ. ಆದರೆ ಅಂಥ ವಿದ್ಯಮಾನ ನಡೆದಿದೆ ಅಂತ ಯಾವುದೋ ಅದಾನಿ ಚಾನಲ್ಲು, ಇನ್ಯಾವುದೋ ಸುಭಾಷ್ ಚಂದ್ರನ್ ಚಾನಲ್ಲು, ಯಾವುದೋ ಭಾರತದ ಮೀಡಿಯಾನೋ ಹೇಳಿರುವಂಥ ವಿಚಾರ ಅಲ್ಲ. ಈ ವಿಚಾರವನ್ನು ಜರ್ಮನಿಯ ಅತ್ಯಂತ ಪ್ರತಿಷ್ಠಿತವಾದಂಥ ಪತ್ರಿಕೆ ಫ್ರಾಂಕ್ಫರ್ಟರ್ ಅಲ್ಗೋಹಿನ್ಸ್ ಜಿತುಂಕಾ ಅಂತ ಒಂದು ಪತ್ರಿಕೆ ಹೆಸರು, ಅಲ್ಲಿಯ ಅತ್ಯಂತ ಪ್ರಖ್ಯಾತವಾದಂಥ ಪತ್ರಿಕೆ ಇದು ಫ್ರಾಂಕ್ಫರ್ಟರ್ ಅಲ್ಗೋಹಿನ್ಸ್ ಅಂತೇಳಿ. ಆ ಪತ್ರಿಕೆ ಇದನ್ನು ವರದಿ ಮಾಡಿದೆ. ಆ ಪತ್ರಿಕೆ ಹೇಳುತ್ತೆ, ಅಮೆರಿಕೆಯ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪದೇ ಪದೇ ಕರೆ ಮಾಡ್ತಾ ಇದ್ದಾರೆ, ಆದರೆ ಭಾರತದ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಅವರು ಕರೆಯನ್ನು ಸ್ವೀಕರಿಸ್ತಾ ಇಲ್ಲ. ಜಾಗತಿಕ ಮಟ್ಟದಲ್ಲಿ ಉಂಟಾಗಿರುವಂಥ ವಿವಾದದ ಹಿನ್ನೆಲೆಯಲ್ಲಿ ಬಹುಶಃ ನರೇಂದ್ರ ಮೋದಿ ಅವರು ಕರೆಯನ್ನು ಸ್ವೀಕರಿಸದೇ ಇರಬಹುದು ಎಂದು ನಿರೀಕ್ಷಿಸಲಾಗಿದೆ ಅಂತ ಪತ್ರಿಕೆ ವರದಿ ಮಾಡುತ್ತೆ. ಯಾವತ್ತಾದರೂ ಭಾರತ ದೇಶದ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರೂನಿಂದ ಶುರು ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಯಾರಾದರೂ ಒಬ್ಬ ಪ್ರಧಾನಿ ಅಮೇರಿಕೆಯ ಅಧ್ಯಕ್ಷ ಫೋನ್ ಮಾಡಿದರೂ ಕೂಡ ತೆಗೆದುಕೊಳ್ಳದೇ ಇರುವಂಥ ಧೈರ್ಯವನ್ನು, ಧಾಡಸಿತನವನ್ನು, ಆ ಧಾರ್ಷ್ಟ್ಯವನ್ನು ಮೆರೀಲಿಕ್ಕೆ ಸಾಧ್ಯ ಇದೆಯಾ? ಹಾಗಾದ್ರೆ ನರೇಂದ್ರ ಮೋದಿ ಯಾಕೆ ಹಿಂಗೆ ಮಾಡಿದರು? ಕಾರಣ ಏನು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದಲ್ಲ ಎರಡಲ್ಲ, ಪದೇ ಪದೇ ಇದೇ ವಿಚಾರಗಳನ್ನು ನಾವು ಮಾತಾಡಿದ್ದೀವಿ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳು ಕೂಡ ಅದೇ ರೀತಿ ಪೂರಕವಾಗಿದ್ದಾವೆ. ಒಂದು ಎರಡು ಉದಾಹರಣೆ ನಿಮ್ಗೆ ಹೇಳ್ತೀನಿ. ಒಂದು, ಇವರು ವಿಯೆಟ್ನಾಂನ ಸುಪ್ರೀಮೋ ಲೀಡರ್ನ ಭೇಟಿ ಆಗ್ತಾರೆ. ಅಲ್ಲಿ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಅಂತ ಕರೆ, ಸೂಪರ್ ಲೀಡರ್ ಅಂತ ಕರೀತಾರೆ ಅಲ್ಲಿ. ಆ ವಿಯೆಟ್ನಾಂನ ಸುಪ್ರೀಮೋ ಲೀಡರ್ ಏನಿದ್ದಾರೆ ಅವ್ರ ಜೊತೆ ಡೊನಾಲ್ಡ್ ಟ್ರಂಪ್ ಅವರ ಮಾತುಕತೆ ನಡೆಯುತ್ತೆ.
ಮಾತುಕತೆ ಆದಮೇಲೆ ಅವರ ಟ್ರೂತ್ ಅನ್ನುವಂಥ ಏನು ನಮ್ಮಲ್ಲಿ ಟ್ವಿಟರ್ ಹ್ಯಾಂಡಲ್ ಅಂತಿದೆ, ಅಲ್ಲೊಂದು ಈ ರೀತಿ ಸೋಷಿಯಲ್ ಮೀಡಿಯಾದ ಅಮೆರಿಕದಲ್ಲಿ, ಅದರಲ್ಲಿ ಅವರು ಪೋಸ್ಟ್ ಹಾಕೋತಾರೆ ಡೊನಾಲ್ಡ್ ಟ್ರಂಪ್ ಏನಂತ, ಅಮೇರಿಕೆ ಮತ್ತು ವಿಯೆಟ್ನಾಂ ಮಧ್ಯೆ ವ್ಯಾಪಾರಿ ಒಪ್ಪಂದ ಆಗಿದೆ, ವಿಯೆಟ್ನಾಂ ಒಳ್ಳೆಯ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸಿದೆ, ಇನ್ನು ಮುಂದೆ ಅಮೆರಿಕ ವಿಯೆಟ್ನಾಂ ಮಧ್ಯೆ ಭಾಳ ಆರ್ಥಿಕವಾಗಿ ಭಾಳಷ್ಟು ಪ್ರಗತಿಗಳಾಗಲಿದ್ದಾವೆ ಅಂತ ಒಂದು ಪೋಸ್ಟ್ ಹಾಕ್ತಾರೆ ಡೊನಾಲ್ಡ್ ಟ್ರಂಪ್ ಅವರ ಅಸಲಿ ಖಾತೆಯಿಂದ. ನೀವು ನಂಬೋದಿಲ್ಲ, ಕ್ಷಣಾರ್ಧದಲ್ಲಿ ವಿಯೆಟ್ನಾಂ ಸರ್ಕಾರದಿಂದ ಕೆಳಗಡೆ ಉತ್ತರ ಬರುತ್ತೆ, ಆ ರೀತಿಯಾದಂಥ ಯಾವುದೇ ರೀತಿಯ ಮಾತುಕತೆಗಳು ನಡೆದೇ ಇಲ್ಲ, ಸತ್ಯಕ್ಕೆ ದೂರವಾದಂಥ ವಿಚಾರ. ಇನ್ನೊಂದು ಘಟನೆ ಹೇಳ್ಬಿಡ್ತೀನಿ. ಇನ್ನೊಂದು ಘಟನೆ, ಮೆರಿಲ್ಯಾಂಡ್ನ ಮೇಯರ್, ಗವರ್ನರ್ ಅಂತಾರಲ್ಲಿ, ಆ ಗವರ್ನರು ಡೆಮೊಕ್ರಾಟ್ ಪಕ್ಷದವರು, ಅವರು ರಿಪಬ್ಲಿಕನ್ ಪಕ್ಷದವರಲ್ಲ. ಅಲ್ಲಿ WesMoore ಅಂತ ಅವ್ರ ಹೆಸರು. ಆ WesMoore ಡೊನಾಲ್ಡ್ ಟ್ರಂಪ್ ಅವರ ಆಡಳಿತಾತ್ಮಕ ವಿಚಾರವನ್ನು ಹೊಗಳಿ ಡೊನಾಲ್ಡ್ ಟ್ರಂಪ್ ಭಾಳ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅಂತ ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಹಾಕೋತಾರೆ ಸೋಷಿಯಲ್ ಮೀಡಿಯಾದಲ್ಲಿ. WesMoore ನನ್ನ ಭೇಟಿಯಾಗಿದೆ, WesMoore ನಮ್ಮ ಆಡಳಿತದ ರೀತಿಯನ್ನು ಮೆಚ್ಚಿದ್ದಾರೆ, ಶ್ಲಾಘಿಸಿದ್ದಾರೆ ಅಂತ. ನೀವು ನಂಬೋದಿಲ್ಲ, ಕ್ಷಣಾರ್ಧದಲ್ಲಿ ಆ WesMoore ಉತ್ತರ ಕೊಡ್ತಾರೆ, ನಾನು ಆ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಅವ್ರನ್ನ ಹೊಗಳೇ ಇಲ್ಲ ಅಂತಾರೆ. ಈಗ ನಂಗೆ ನೀವು ದಯವಿಟ್ಟು ಹೇಳಿ, ಈ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಫೋನ್ ಮಾಡಿದರು, ನರೇಂದ್ರ ಮೋದಿ ಯಾಕೆ ಫೋನ್ ತಗೋತಾ ಇಲ್ಲ ಅನ್ನೋದಕ್ಕೆ ನಿಮಗೆ ಕಾರಣ ಈಗ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಇವರು ಈ ಹಿಂದೆ ಆಪರೇಷನ್ ಸಿಂಧೂರನ್ನು ನಾನೇ ನಿಲ್ಲಿಸಿದ್ದೀನಿ ಅಂತ ಮೊದಲೇ ಇವರೇ ಟ್ವೀಟ್ ಮಾಡ್ಕೊಂಡ್ಬಿಟ್ರು. ಆಪರೇಷನ್ ಸಿಂಧೂರ್ ನಿಂತಿರಲಿಲ್ಲ. ಸೀಸ್ ಫೈರ್ ಅನ್ನುವಂಥ ಶಬ್ದ ಬಳಸಿದರು. ಸೀಸ್ ಫೈರ್ ಅಂತ ಶಬ್ದ ಬಳಸಿದರೆ ಭಾರತ ಸರ್ಕಾರ ಅದನ್ನು ಒಪ್ಕೊಳ್ಳೇ ಇಲ್ಲ, ನಮ್ಮದು ಸೀಸ್ ಫೈರ್ ಅಲ್ಲ, ಇದು ಪಾಸ್, ಇದು ಇದ್ರ ಮಧ್ಯೆ ಮೂರನೇ ಯಾವ ದೇಶವೂ ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ ಅಂತ ಎಲ್ಲರೂ ಹೇಳಿದರು. ಡಾಕ್ಟರ್ ಜೈಶಂಕರಿಂದ ಹಿಡಿದು ಎಲ್ಲರೂ ಹೇಳಿದರು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಿಡಿದು ಮೋದಿಯವರು ಕೂಡ ಸಂಸತ್ತಲ್ಲಿ ಹೇಳಿಬಿಟ್ರು, ಯಾವುದೇ ಮೂರನೇ ರಾಷ್ಟ್ರದ ಪ್ರಧಾನಿ ಅಥವಾ ಅಧ್ಯಕ್ಷ ಈ ಆಪರೇಷನ್ ಸಿಂಧೂರ್ ಮಧ್ಯೆ ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಡೊನಾಲ್ಡ್ ಟ್ರಂಪ್ ಹೆಸರು ಹೇಳಿಲ್ಲ. ಡೊನಾಲ್ಡ್ ಟ್ರಂಪ್ ಹೆಸರು ಯಾಕೆ ಹೇಳಿಲ್ಲ ಅಂತ ರಾಹುಲ್ ಗಾಂಧಿ ತರಲೆ ಮಾಡಿದರು. ಎರಡು ದೇಶಗಳ ಮಧ್ಯೆ ಸಂಬಂಧಗಳು ಹೇಗಿರ್ತವೆ ಅಂತ ಗೊತ್ತಿರಲಾರ್ದಂಥ ಅಪ್ರಬುದ್ಧ ವ್ಯಕ್ತಿ ಮಾತ್ರ ಈ ರೀತಿ ಹೆಸರು ಹಿಡಿದು ಹೇಳಿ ಅಂತ ಕೇಳಲಿಕ್ಕೆ ಸಾಧ್ಯ ಇರಲಿ. ಅದನ್ನು ಪಕ್ಕಕ್ಕೆ ಕೇಳೋಣ ಈಗ. ಆಯಿತಾ, ನನಗೆ ನರೇಂದ್ರ ಮೋದಿ ಅವರು ಕರೆ ಮಾಡಿದರು, ನಾನು ನರೇಂದ್ರ ಮೋದಿ ಜೊತೆ ಮಾತುಕತೆ ನಡೆಸಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದರು. ಭಾರತ ಸರ್ಕಾರದ ವಿದೇಶಾಂಗ ಸಚಿವ ಅಧಿಕೃತವಾದಂಥ ಹೇಳಿಕೆಯನ್ನು ಕೊಟ್ಟರು ಏಪ್ರಿಲ್ ಇಪ್ಪತ್ತೆರಡರಿಂದ, ಅಂದರೆ ಪಹಲ್ಗಾಮ್ನ ದುರಂತ ಆದ ದಿವಸದಿಂದ. ಒಂದು ಸಲ ಅವಾಗ ಕರೆ ಬಂದಿತ್ತು ಅವ್ರದ್ದು, ಡೊನಾಲ್ಡ್ ಟ್ರಂಪ್ದು, ನಾನು ಇದನ್ನು ಖಂಡಿಸ್ತೇನೆ, ಆದಂಥ ದುರಂತವನ್ನು ಖಂಡಿಸ್ತೇನೆ ಅಂತ ಅವತ್ತು ಏಪ್ರಿಲ್ ಇಪ್ಪತ್ತೆರಡಕ್ಕೊಂದು ಫೋನ್ ಮಾಡಿದರು.
ಅದು ಬಿಟ್ಟರೆ ಮೇ ಹದಿನಾರರವರೆಗೂ ಡೊನಾಲ್ಡ್ ಟ್ರಂಪ್ ಹಾಗೂ ನರೇಂದ್ರ ಮೋದಿ ಮಧ್ಯೆ ಮಾತುಕತೆಯೇ ನಡೆದಿಲ್ಲ ಅಂತ ವಿದೇಶಾಂಗ ಸಚಿವರು ಅಧಿಕೃತವಾಗಿ ಭಾರತ ಸರ್ಕಾರದ ಪರವಾಗಿ ಸಾರಿಬಿಟ್ರು. ಅಲ್ಲಿಗೆ ಮಧ್ಯಸ್ಥಿಕೆಯ ಪ್ರಶ್ನೆಯಲ್ಲಿ ಬರುತ್ತೆ. ಮಧ್ಯಸ್ಥಿಕೆ ಮಾಡಿದರೆ ಮೇ ಹನ್ನೊಂದನೇ ತಾರೀಕು ಕರೆ ಮಾಡಿರ್ಬೇಕಲ್ವಾ, ನರೇಂದ್ರ ಮೋದಿ ಜೊತೆ ಮಾತಾಡಿರ್ಬೇಕು. ಮೇ ಹತ್ತಕ್ಕೆ ತಾನೇ ನಾವು ಆಪರೇಷನ್ ಮಾಡಿದ್ದು, ಮೇ ಹತ್ತು ಹನ್ನೊಂದರ ಮಧ್ಯೆ ಹನ್ನೆರಡನೇ ತಾರೀಕು ಕರೆ ಮಾಡಿರ್ಬೇಕು, ಮಾಡಿಲ್ವಲ್ಲ. ಏಪ್ರಿಲ್ ಇಪ್ಪತ್ತೆರಡರಿಂದ ಮುಂದೆ ಶೃಂಗಸಭೆ ಆಗುವವರೆಗೂ, ಕೆನಡಾಗೆ ಹೋಗುವವರೆಗೂ ಮಾಡೇ ಇಲ್ಲ ಅಂತ, ಜೂನ್ ಜೂನ್ ಹದಿನಾರವರೆಗೂ. ಜೂನ್ ಹದಿನಾರು ಯಾಕೆ ಡೇಟ್ ಹೇಳಿದ್ರು ಅಂದರೆ, ವಾಪಸ್ ಅಮೇರಿಕಾದ ಅಮೇರಿಕಾಗೆ ಹೊರಟು ಹೋಗ್ತಾರೆ ಕೆನಡಾದಿಂದ, ಜಿ ಸೆವೆನ್ನಿಂದ ಡೊನಾಲ್ಡ್ ಟ್ರಂಪ್ ಅವರು. ನರೇಂದ್ರ ಮೋದಿ ಅವ್ರನ್ನ ಫೇಸ್ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕೂತ್ಕೊಂಡು ಫೋನ್ ಮಾಡ್ತಾರೆ, ಬನ್ನಿ ಟೀ ಕುಡ್ಕೊಂಡು ಹೋಗಿ, ಪಕ್ಕದಲ್ಲೇ ಇದ್ದೀರಲ್ಲ ಅಂತ. ಈ ಕಡೆ ನಯಾಗರ ದಾಟಿದ್ರೆ ಅಮೇರಿಕಾ, ಆ ಕಡೆ ನಯಾಗರ ಆ ಕಡೆ ದಾಟಿದ್ರೆ ಕೆನಡಾ, ಚಹಾ ಕುಡ್ಕೊಂಡು ಹೋಗ್ರಿ ಅಂತ ಕರೆ. ಇಲ್ಲ, ಚಹಾ ಕುಡಿಯೋಷ್ಟು ಟೈಮ್ ಇಲ್ಲ ನನ್ನ ಹತ್ರ, ನಾನು ಇನ್ನೊಂದು ದೇಶಕ್ಕೆ ಹೋಗ್ಬೇಕು. ಅಲ್ಲಿಂದ ನರೇಂದ್ರ ಮೋದಿ ಹೋಗೋದಿಲ್ಲ. ಹೋಗಿದ್ರೆ ಇನ್ನೊಂದು ವಿವಾದವನ್ನು ಸೃಷ್ಟಿ ಮಾಡಿ ಪಕ್ಕದಲ್ಲಿ ಈ ಮುಲ್ಲಾ ಮುನೀರ್ನನ್ನು ಕೂಡಿಸಿ ಭಾರತ ಪಾಕಿಸ್ತಾನ ಮಧ್ಯೆ ನಾನೇ ಮಧ್ಯಸ್ಥಿಕೆ ಮಾಡಿದೆ, ಮಾತುಕತೆ ನಡೆಸಿದ್ದೇನಂತ ಫೋಟೋ ಹಾಕಿಬಿಡೋ ಮನುಷ್ಯ ಆಯ್ತಾ. ಆಮೇಲೆ ಎರಡು ದೇಶದ ಮಧ್ಯೆ ಮಾತುಕತೆ ಹೆಂಗೆ ನಡೀತವೆ ಅನ್ನೋದನ್ನು ತಮಗೆ ಹೇಳಬೇಕು ನಾನು. ಈಗ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ನಿಮ್ಮ ಫೋನ್ ನಂಬರ್ ನಂಗೆ ಸಿಗತ್ತೆ, ನಿಮ್ಗೆ ನೇರವಾಗಿ ನಾನು Ravindra Joshi ಮಾತಾಡ್ತಾ ಇದ್ದೀನಿ, ನಿಮ್ಮ ಫೋನ್ ಮಾಡ್ತೀನಿ. ನೀವು ನನಗೆ ಮಾತಾಡಬೇಕು ಅಂದರೆ ಕೆಳಗೆ ಸ್ಕ್ರೋಲಿಂಗಲ್ಲಿ ನಂಬರ್ ಹೋಗ್ತಿರುತ್ತೆ, ಫೋನ್ ಮಾಡ್ತೀರಿ. ನಮ್ಮ ನಿಮ್ಮ ಮಧ್ಯೆ ನೇರವಾದಂಥ ಸಂವಹನ ನಡೀತದೆ. ಎರಡು ದೇಶಗಳ ಪ್ರಧಾನಿಗಳು, ರಾಷ್ಟ್ರಪತಿಗಳು ಅಥವಾ ಎರಡು ದೇಶದ ನಾಯಕರು ಮಾತನಾಡುವಾಗ ಆ ರೀತಿ ನೇರವಾಗಿ ಡಯಲ್ ಮಾಡಿ ಕರೆ ಮಾಡೋದಿಲ್ಲ. ಅವರ ಆಪ್ತ ಕಾರ್ಯದರ್ಶಿ ಆಯಾ ದೇಶದ ಆಪ್ತ ಕಾರ್ಯದರ್ಶಿಗೆ ಮೊದಲು ಫೋನ್ ಮಾಡ್ತಾರೆ, ಪ್ರಧಾನಿ ಕಾರ್ಯಾಲಯದಿಂದ ಮಾತಾಡ್ತಾ ಇದ್ದೀವಿ, ಇಂಥ ಪ್ರಧಾನಿಗಳು ತಮ್ಮ ಜೊತೆ ಮಾತಾಡಬೇಕು ಅಂತ ಬಯಸ್ತಾ ಇದ್ದಾರೆ, ನಿಮ್ಮ ಪ್ರಧಾನಿಗಳು ಮಾತುಕತೆಗೆ ಸಿದ್ಧರಿದ್ದಾರಾ, ಮಧ್ಯೆ ದುಭಾಷಿ ಯಾರಾದರೂ ಇದ್ದಾರಾ, ಬೇರೆ ಭಾಷೆಗಳಾದರೆ ಇಷ್ಟು ಗಂಟೆ ಇಷ್ಟು ನಿಮಿಷಕ್ಕೆ ಫೋನ್ ಬರುತ್ತೆ ಅಂತ ಈ ಕಡೆಯಿಂದ ಆ ಕಡೆ ಮೆಸೇಜ್ ಹೋಗುತ್ತೆ. ಅವ್ರು ಹೇಳ್ತಾರೆ ನಮ್ಮ ದೇಶದ ಅಧ್ಯಕ್ಷ ಅಥವಾ ಪ್ರಧಾನಿ ಈಗ ಬಿಡುವಾಗಿದ್ದಾರೆ, ನೀವು ಮಾತನಾಡಬಹುದು ಅಂತ. ಎರಡೂ ಕರೆಗಳನ್ನು ರೆಕಾರ್ಡ್ ಮಾಡಿಕೊಳ್ಳಲಾಗುತ್ತದೆ. ದೇಶದ ಭದ್ರತೆಯ ದೃಷ್ಟಿಯಿಂದ, ಬಾಂಧವ್ಯದ ದೃಷ್ಟಿಯಿಂದ ಕರೆಗಳು ರೆಕಾರ್ಡ್ ಆಗ್ತವೆ, ಟ್ರಾನ್ಸ್ಕ್ರಿಪ್ಷನ್ ಆಗಿ ಹೊರಗಡೆ ಬರ್ತವೆ. ಇದು ಎರಡು ದೇಶದ ಮುಖ್ಯಸ್ಥರು ಆಡುವಂಥ ಮಾತು. ಹೀಗಿರುವಾಗ ಈ ಪತ್ರಿಕೆ ಏನು ಹೇಳಿದೆಯಲ್ಲ, ಈ ಪತ್ರಿಕೆ ಹೇಳಿರುವ ಪ್ರಕಾರ ನಾಲ್ಕು ಬಾರಿ ಕರೆ ಮಾಡಿದ್ದಾರೆ ಅಂದರೆ ಕರೆ ಮಾಡಿಯೇ ಮಾಡಿರ್ತಾರೆ ಅನ್ನೋದು ಅಲ್ಲಿಗೆ ಖಚಿತ. ಅದು ಯಾವುದೋ ಕಾಂಜಿ ಪಿಂಜಿ ಪೇಪರ್ ಮಾಡಿರುವಂಥ ಸುದ್ದಿ ಅಲ್ಲ, ಅದು ಖಚಿತವಾಗಿ ಮಾಡಿರುವಂಥ ಫ್ರಾಂಕ್ಫರ್ಟ್ನಿಂದ ಮಾಡಿರುವಂಥ ಜರ್ಮನಿ ಪತ್ರಿಕೆ ಮಾಡಿರುವಂಥ ಸುದ್ದಿ ಅದು. ನರೇಂದ್ರ ಮೋದಿ ಯಾಕೆ ಇವ್ರನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ಯಾಕೆ ಇವ್ರ ಜೊತೆ ಮಾತಾಡ್ತಾ ಇಲ್ಲ? ಪಾಯಿಂಟ್ ನಂಬರ್ ಒನ್, ಸುಳ್ಳು ಸುರುಳೆ ಅನಗತ್ಯವಾಗಿ ಒಂದು ಸುಮಾರು ಮೂವತ್ತು ಸಲ ನಾನು ಟ್ರೇಡ್ ಡೀಲ್ ಕೊಟ್ಟಿದ್ದೀನಿ ಭಾರತಕ್ಕೆ ಅಂತ ಸುಳ್ಳು ಹೇಳ್ಕೊಂಡು ಓಡಾಡಿದ್ದಾರೆ. ನಾನು ಟ್ರೇಡ್ನ ಆಸೆ ತೋರಿಸಿದ್ದಕ್ಕೋಸ್ಕರ ಭಾರತ ಪಾಕಿಸ್ತಾನಗಳು ಒಂದಾದವು, ಇಲ್ಲದೆ ಹೋದ್ರೆ ಯುದ್ಧ ಆಗ್ಬಿಡ್ತಿತ್ತು, ಪರಮಾಣು ಯುದ್ಧ ಅಂತ ಹೇಳ್ಕೊಂಡು ಓಡಾಡಿದ್ದಾರೆ. ಅದ್ರ ಬಗ್ಗೆ ಸುಮ್ಮನಿದ್ಬಿಡೋಣ. ಅದಾದಮೇಲೆ ಇನ್ನೊಂದು ಹೇಳ್ತಾರೆ, ಭಾರತದ ಎಕಾನಮಿ ಡೆಡ್ ಎಕಾನಮಿ ಅಂತಾರೆ.
ಯಾವ ವ್ಯಕ್ತಿ ಇನ್ನೊಂದು ದೇಶದ ಎಕಾನಮಿ ಡೆಡ್ ಎಕಾನಮಿ ಆಗಿರುತ್ತೋ ಆ ದೇಶದ ಪ್ರಧಾನಮಂತ್ರಿ ಜೊತೆ ಇವ್ರಿಗೆ ಯಾಕೆ ಮಾತುಕತೆ? ಅಗತ್ಯವೇ ಇಲ್ವಲ್ಲ. ಯಾವುದಾದ್ರೂ ಆರೋಗ್ಯಕರ ದೇಶದ ಜೊತೆ ಮಾತುಕತೆ ನಡೆಸಿದರೆ ಆ ದೇಶಕ್ಕೆ ಅಮೆರಿಕಾಗೆ ಲಾಭ. ಡೆಡ್ ಎಕಾನಮಿ ದೇಶದ ಜೊತೆ ಮಾತುಕತೆ ಯಾಕೆ ಬೇಡ ಬಿಡು ಅಂತ ಅವಾಯ್ಡ್ ಮಾಡಿರ್ತಾರೆ ನರೇಂದ್ರ ಮೋದಿ. ಮೂರನೇದ್ದು, ಮಾತನಾಡಿದ ತಕ್ಷಣ ಅದನ್ನು ಹೇಗೆ ಬೇಕು ಹಾಗೆ ತಿರುಚಿ, ನಾನು ಹೀಗೆ ಹೇಳಿದೆ ಹಾಗೆ ಹೇಳಿದೆ, ನನಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ನನ್ನ ಮೇಲೆ ಟ್ಯಾರಿಫ್ ಹೇರಬೇಡ ಅಂದರು, ನಾನು ಅವರು ಆ ರೀತಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದಕ್ಕೋಸ್ಕರ ಅವ್ರ ಮೇಲೆ ಹಾಕಿರುವಂಥ ಪ್ರತಿ ತೆರಿಗೆ ಏನಿದೆ, additional twenty five percent penalty ಏನಿದೆ, ಅದು ನಿನ್ನೆಯಿಂದ ಲಾಗು ಆಗಿದೆ. ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ, ಅಂದರೆ ಇಪ್ಪತ್ತಾರು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಅಡಿಷ್ನಲ್ ಪ್ರತಿ ತೆರಿಗೆ ಅಂತ ಏನು ಹೇಳ್ತೀವಿ, ಆ ಟ್ಯಾರಿಫ್ ಲಾಗು ಆಗಿದೆ ಭಾರತದ ಮೇಲೆ. ಭಾರತದ ಜವಳಿ ಉದ್ಯಮಕ್ಕೆ ಅದರಿಂದ ನಷ್ಟ ಆಗಿದೆ, ಆಭರಣ ಉದ್ಯಮಕ್ಕೆ ಅದರಿಂದ ನಷ್ಟ ಆಗಿದೆ. ಆದರೆ ಔಷಧಿ ಉತ್ಪನ್ನಗಳ ಮೇಲೆ ಹಾಕಿಲ್ಲ, ಯಂತ್ರೋತ್ಪನ್ನಗಳ ಮೇಲೆ ಹಾಕಿಲ್ಲ, ಭಾರತದ ಮೆಟಲ್ಸ್ ಮೇಲೆ ಹಾಕಿಲ್ಲ. ಏಕೆಂದರೆ ಇವೆಲ್ಲ ಅಮೆರಿಕಕ್ಕೆ ಅನಿವಾರ್ಯ. ಇದ್ರ ಮೇಲೆ ಏನಾದರೂ ಪ್ರತಿ ತೆರಿಗೆ ಬಂದ್ಬಿಟ್ರೆ ಅಮೆರಿಕ ಜನ ದಂಗೆ ಎದ್ಬಿಡ್ತಾರೆ. ಅದಕ್ಕೆ ಯಾವುದರಿಂದ ದಂಗೆ ಏಳೋದಿಲ್ವೋ ಅದರ ಮೇಲೆ ಈತನ ಪ್ರತಿ ತೆರಿಗೆ, ಆಭರಣದ ಉತ್ಪನ್ನ ಭಾರತದ ಮೇಲೆ ಎಫೆಕ್ಟ್ ಆಗಲಿ ಅಂತ. ನಮ್ಮ ಗುಜರಾತ್ನಲ್ಲಿ ಒಂದಷ್ಟು ಜನ ಕುಶಲಕರ್ಮಿಗಳಿಗೆ ಇದರಿಂದ ಮಾರ್ಕೆಟಿಗೆ ತೊಂದರೆ ಆಗುತ್ತೆ, ಸುಳ್ಳೇನಲ್ಲ ಹಾಗೆ ಆಗುತ್ತೆ. ಜವಳಿ ಉತ್ಪನ್ನ ತಮಿಳುನಾಡಿನಲ್ಲಿ ಈರೋಡ್ ಗಿರೋಡ್ ಎಲ್ಲ ಏನಿದಾವೆ ಅಲ್ಲೆಲ್ಲ, ಸೂರತ್ತು, ಈರೋಡು, ಅವು ಶಿವಕಾಶಿ, ಈ ಕಡೆ ತಿರುಪುರು, ಅವರಿಗೆಲ್ಲ ಟೆಕ್ಸ್ಟೈಲ್ ಇಂಡಸ್ಟ್ರಿ ಎಕ್ಸ್ಪೋರ್ಟ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ, ಖಂಡಿತ ಆಗುತ್ತೆ. ಆದರೆ ಕೆಲವೊಂದು ಸಲ ದೇಶದ ಪ್ರಧಾನಿಗಳು ಇಂಥ ನಿಲುವುಗಳನ್ನು ತೆಗೆದುಕೊಳ್ಳೋದು ಅನಿವಾರ್ಯ ಆಗಿಬಿಡುತ್ತೆ. ಎಲ್ಲವೂ ವ್ಯಾಪಾರಕ್ಕೋಸ್ಕರ ಬಾಂಧವ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ತನ್ನ ದೇಶದ ಹಿರಿಮೆ, ತನ್ನ ದೇಶದ ಸ್ವಾಭಿಮಾನ, ತನ್ನ ದೇಶದ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಕೆಲವೊಂದು ಸಲ ಇಂಥ ತ್ಯಾಗಗಳನ್ನು ಮಾಡುವುದು ಅನಿವಾರ್ಯ ಆಗತ್ತೆ. ಭಾರತದ ಪ್ರಧಾನಿ ಅಂತ ಘನತೆ ವ್ಯಕ್ತ ಆಗಿದೆ ವ್ಯಕ್ತ ವ್ಯಕ್ತಿಯಾಗಿದ್ದಾರೆ ಮತ್ತು ಭಾರತದ ಘನತೆಯನ್ನು ಎತ್ತಿ ಹಿಡಿಲಿಕ್ಕೆ ಇಂಥದೊಂದು ತ್ಯಾಗಕ್ಕೆ ಕೂಡ ಭಾರತ ಸನ್ನದ್ಧ ಆಗಿದೆ. ಅದಕ್ಕೆ ನಿನ್ನೆ ನಮ್ಮ ಮುಂದೆ ನರೇಂದ್ರ ಮೋದಿಯವರು ಒಂದು ಮಾತು ಹೇಳಿದರು ಹಬ್ಬದ ಹಿಂದಿನ ದಿವಸ. ಏನಂತ ಹೇಳಿದರು? ಇನ್ನು ಮುಂದೆ ನಾವು ಸ್ವದೇಶಿ ವಸ್ತುಗಳನ್ನು ಬಳಸೋಣ, ಎರಡನೇದಾಗಿ ವಿದೇಶಿ ವಸ್ತುಗಳು ವಸ್ತುಗಳ ವ್ಯಾಪಾರ ಮಾಡೋದನ್ನು ಕಡಿಮೆ ಮಾಡಿಬಿಡೋಣ. ಯಾಕೆ ಬೇಕು ನಮಗೆ? ನೋಡಿ, ಯಾವುದೋ ಒಂದು ವಿಷಯ ನಮಗೆ ಶಾಪ ಅಂತ ಅನ್ನಿಸ್ತಿರ್ತದೆ, ಅದು ವರ ಕೂಡ ಆಗಿರುತ್ತೆ, ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್. ಉದಾಹರಣೆಗೆ ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ನಲವತ್ತೈದು ಕೋಟಿ ಜನ, ದೊಡ್ಡ ಸಮಸ್ಯೆ. ನೂರ ನಲವತ್ತು ಕೋಟಿ ಜನರಿಗೆ ಸಾಮಾಜಿಕ ಭದ್ರತೆಯನ್ನು ಕೊಡೋದು, ಅಷ್ಟು ಜನರ ಯೋಗಕ್ಷೇಮ ನೋಡ್ಕೊಳ್ಳೋದು, ಅಷ್ಟು ಜನರಿಗೆ ಉದ್ಯೋಗ, ಅಷ್ಟು ಜನರಿಗೆ ವಸತಿ, ಅಷ್ಟು ಜನರಿಗೆ ಮೂಲಭೂತ ಸೌಕರ್ಯ ಇರುವ ಸಂಪನ್ಮೂಲದಲ್ಲೇ ಮಾಡಬೇಕೇನು ಸು ಸುಲಭದ ಮಾತಲ್ಲ. ಆದರೆ ಅದ್ರ ಜೊತೆ ಅಂಥ ದೊಡ್ಡದಾದಂಥ ಸಂಪನ್ಮೂಲ, ಅಷ್ಟು ದೊಡ್ಡ ಮಾರುಕಟ್ಟೆ ಕೂಡ ಭಾರತಕ್ಕಿದೆಯಲ್ಲ. ಜಗತ್ತಿನ ಒಂದು ಅರವತ್ತೆಪ್ಪತ್ತು ರಾಷ್ಟ್ರಗಳು ಸೇರಿದರೆ ಒಂದು ಭಾರತ ಆಗತ್ತೆ. ಅಂಥ ವಿಶಾಲವಾದಂಥ ಮಾರುಕಟ್ಟೆಯನ್ನು ಭಾರತ ಹೊಂದಿದೆಯಲ್ಲ, ಇದಕ್ಕೆಲ್ಲರೂ ಸರೆಂಡರ್ ಆಗಲೇಬೇಕಲ್ವ?
ನೋಡಿ, ಈಗ ಈ ಡೊನಾಲ್ಡ್ ಟ್ರಂಪ್ ಯಾವ ರೀತಿಯ ಚಡಪಡಿಕೆಗೆ ಒಳಗಾಗಿದ್ದಾರೆ ಅಂದರೆ, ಚೈನಾ ಭಾರತ ಜೊತೆ ಚೆನ್ನಾಗಾಗ್ತಾ ಇದೆ. ಚೈನಾಕ್ಕೆ ಏಳು ವರ್ಷಗಳ ನಂತರ ನರೇಂದ್ರ ಮೋದಿ ಹೋಗ್ತಾ ಇದ್ದಾರೆ. ಏಳು ವರ್ಷಗಳ ನಂತರ. ಹಿಂದೆ ಭಾರತ ಮತ್ತು ಜಿ ಜಿನ್ಪಿಂಗ್ ಭಾಳ ಚೆನ್ನಾಗಿ, ಮೋದಿ ಚೆನ್ನಾಗಿ ಮಾತಾಡಿದರು, ನಮ್ಮ ಭಾರತ ದೇಶಕ್ಕೆ ಬಂದಿದ್ದರು, ಅವ್ರ ಜೊತೆ ನರೇಂದ್ರ ಮೋದಿ ತುಂಬ ವ್ಯವಹಾರ ಮಾಡಿಕೊಂಡು ಆದಷ್ಟು ಬಾಂಧವ್ಯವನ್ನು ಮೇಂಟೈನ್ ಮಾಡ್ಲಿಕ್ಕೆ ನೋಡಿದರು. ಅದಾದಮೇಲೆ ಗಲ್ವಾನ್ ಸಮಸ್ಯೆ ಉಂಟಾಯಿತು, ನಿಮಗೆ ಗೊತ್ತಿದೆ. ಲಡಾಖು, ಅರುಣಾಚಲ ಪ್ರದೇಶ ಎಲ್ಲ ಕಡೆ ಬಾರ್ಡರ್ನಲ್ಲಿ ಕಿರಿಕಿರಿ ಮಾಡಲಿಕ್ಕೆ ಶುರು ಮಾಡಿದರು. ಭಾರತ ಇನ್ನಿಲ್ಲದ ಹಾಗೆ ಅವ್ರ ಮೇಲೆ ಶತ್ರುತ್ವ ಮಾಡಬೇಕಾದ ಅನಿವಾರ್ಯತೆ ಇತ್ತು. ಅವರ ಸೋಷಿಯಲ್ ಮೀಡಿಯಾ, ಅವರ ವ್ಯವಹಾರ ಎಲ್ಲದಕ್ಕೂ ಕತ್ತರಿಯನ್ನು ಹಾಕ್ತು. ಚೈನಾ ವಸ್ತುಗಳನ್ನ ಬಳಸಬೇಡಿ ಅಂದರು, ನಿಮ್ಮ ಟಿಕ್ ಟಾಕೆ ಬೇಕಾಗಿಲ್ಲ ನಮಗೆ ಅಂದರು, ನಾವು ಭಾರತದಿಂದ ಚೈನಾಗೆ ಐಟಮ್ ಕಳಿಸಲ್ಲ ಅಂದರು. ಎಷ್ಟು ಸಾಧ್ಯವೋ ಅಷ್ಟು ಅದರ ಮೇಲೆ ಕಡಿವಾಣ ಹೇರುವಂಥ ಕೆಲಸ ಮಾಡಿದರು. ಈಗ ಚೈನಾ ಭಾರತದ ಜೊತೆ ಚೆನ್ನಾಗಾಗುವಂಥ ಅನಿವಾರ್ಯತೆ ಬಂದೊದಗಿದೆ. ಯಾಕೆಂದರೆ ನಿನ್ನೆ ಡೊನಾಲ್ಡ್ ಟ್ರಂಪ್ ಮತ್ತೆ ಯಾವಾಗ ಭಾರತದ ಜೊತೆ ಸರಿ ಆಗ್ತಾ ಇದ್ದಾರೆ, ನರೇಂದ್ರ ಮೋದಿ ಅಲ್ಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಯಿತು, ನಿಮ್ಮ ಮೇಲೆ ಟೂ ಹಂಡ್ರೆಡ್ ಪರ್ಸೆಂಟು ಟ್ಯಾರಿಫ್ ಹಾಕ್ತೀನಿ ಅಂತ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೇಲೆ ಚೈನಾದ ಜೊತೆ ವ್ಯವಹಾರ ಮಾಡೋ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್. ಈತ ಈ ದೇಶವನ್ನು ಮುಳುಗಿಸಲೇಬೇಕು ಅಂತ ತೀರ್ಮಾನ ಮಾಡಿದಾರ ಅಂತ ನನಗೆ ಅನುಮಾನ ಶುರುವಾಗಿದೆ. ಹೆಂಗಾದರೂ ನೋಡಿ, ಈ ಹಿಂದೆ ಬಂದಾಗ, ಈ ಹಿಂದಿನ ಸಲ ಅವರು ಅದ್ ಅಧ್ಯಕ್ಷರಾದ ಸಂದರ್ಭದಲ್ಲಿ ಅಮೇರಿಕೆ ಮತ್ತು ಮೆಕ್ಸಿಕೋ ಮಧ್ಯೆ ರೋ ವಾಲ್ ಕಟ್ತೀನಿ ಅಂತ ಶುರು ಮಾಡಿದ್ರು, ಗೋಡೆ ಕಟ್ತಾರಂತೆ. ಯಾವುದಾದ್ರೂ ಜಗತ್ತಿನ ಯಾವುದಾದ್ರೂ ರಾಷ್ಟ್ರ ತನ್ನ ದೇಶದ ಫೆನ್ಸಿಂಗನ್ನು, ತನ್ನ ದೇಶದ ಗಡಿಯನ್ನು ಗೋಡೆ ಕಟ್ಟುವ ಮೂಲಕ ಪಾರ್ಟಿಷನ್ ಮಾಡಿದ್ದು ಎಲ್ಲಾರ ಕೇಳಿದ್ದೀರಾ ನೀವು? ಒಂದು ಹೊಲ ಇನ್ನೊಂದು ಹೊಲದ ಮಧ್ಯೆ ಗೋಡೆ ಕಟ್ಟೋದಿಲ್ಲ, ಒಡ್ಡು ಅಂತ ಹಾಕ್ತಾರೆ, ದಿಬ್ಬ ಮಾಡ್ತಾರೆ. ಅದು ಅಂಡರ್ಸ್ಟ್ಯಾಂಡಿಂಗು. ನೋಡಪ್ಪ, ಇಲ್ಲಿವರೆಗೂ ನಿಂದು, ಇಲ್ಲಿ ನಿಂದು ಅಂತ. ಆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಎರಡೂ ದೇಶಗಳು ಭೌಗೋಳಿಕವಾಗಿ ತಮ್ಮ ತಮ್ಮ ಹದ್ದು ಬಸ್ಸಿನಲ್ಲಿ ಇರಬೇಕು. ಅದಕ್ಕೆ ಫೆನ್ಸಿಂಗ್ ಮಾಡ್ತಾರೆ ಭದ್ರತೆಯ ದೃಷ್ಟಿಯಿಂದ. ಅದಕ್ಕೆ ಬ್ಯಾಟ್ರಿ ಆಪರೇಟೆಡ್ ಎಲೆಕ್ಟ್ರಿಸಿಟಿ ಸಪ್ಲೈ ಇರ್ತದೆ, ಬೇಕಂತ ಭದ್ರತೆ ಇರ್ತದೆ, ಸಿ ಸಿ ಟಿ ವಿ ಕ್ಯಾಮ್ರಾಗಳಿರ್ತವೆ, ಏನೇನು ಬೇಕು ಅದನ್ನೆಲ್ಲ ಮಾಡಿರ್ತಾರೆ. ನೀವು ಕಾಶ್ಮೀರಕ್ಕೆ ಹೋದರೆ ನಿಮ್ಗೆ ಇದೆಲ್ಲ ಗೊತ್ತಾಗ್ತದೆ, ರಾಜಸ್ಥಾನ ಗುಜರಾತ್ನಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಅಟಾರಿ ಬಾರ್ಡ್ರು, ವಾಘಾ ಬಾರ್ಡ್ರ್ ಎಲ್ಲ ಹೋದಾಗ ಗೊತ್ತಾಗುತ್ತೆ. ಆದರೆ ಈ ಮನುಷ್ಯ ಗೋಡೆ ಕಟ್ತೀನಿ ಅಂತ ಅಲ್ಲಿಯ ಬೊಕ್ಕಸದ ಹಣವನ್ನೆಲ್ಲ ಗೋಡೆಗೆ ಹಾಕ್ಲಿಕ್ಕೆ ಹೊರಟಿದ್ರು. ಈಗ ಉಲ್ಟಾ ದೇಶವನ್ನು ಮುಳುಗಿಸ್ಲಿಕ್ಕೆ ಏನು ಬೇಕೋ ಹಾಗೆ ಎಲ್ಲ ದೇಶದ ಜೊತೆ ಜಗಳ ಕಾಯೋದು. ಅವ್ರ ಅವ್ರಿಗೆ ಒಂದು ಖಚಿತ ಇದೆ, ಏನಂದರೆ ನನ್ನ ನಂತರ ನನ್ನ ಕುಟುಂಬದವರು ಯಾರೂ ರಾಜಕೀಯಕ್ಕೆ ಬರೋದಿಲ್ಲ ಅಮೆರಿಕಾದಲ್ಲಿ. ಏನೇ ಇದ್ದರೂ ಅವರೆಲ್ಲ ಬಿಸ್ನೆಸ್ ಮ್ಯಾನ್ಗಳು. ದಿವಾಳಿ ಆಗ್ತಾಗ ಇರುವಂಥ ಅವರ ಕಂಪನಿಗಳೇನು, ಟ್ರಂಪ್ನ ಕಂಪನಿಗಳೇನಿದ್ದಾವೆ ಅವನ್ನ ರಿವೈವ್ ಮಾಡಬೇಕು, ಎಷ್ಟು ಸಾಧ್ಯವೋ ಅಷ್ಟು ದೋಚಿ ಬಿಡಬೇಕು. ಇನ್ನೊಂದು ಸಲ ಚುನಾವಣೆಗೆ ನಿಲ್ಲುವ ಪ್ರಶ್ನೆಯೇ ಇಲ್ಲ. ನನಗಿಷ್ಟ ಬಂದ ಹಾಗೆ ಮಾಡಬೇಕು, ನನ್ನ ವಯಸ್ಸಂತೂ ಆಗಿದೆ, ನನಗಿಷ್ಟ ಬಂದ ಹಾಗೆ ನನಗೆ ಯಾರ ಮೇಲೆ ಅಹಂಕಾರವನ್ನು ತೀರಿಸ್ಕೋಬೇಕು, ಯಾರ ಮೇಲೆ ಈರ್ಷ್ಯೆಯನ್ನು ತೀರಿಸ್ಕೋಬೇಕು, ಯಾರ ಜೊತೆ ದ್ವೇಷ ಮಾಡಬೇಕು, ಎಲ್ಲವನ್ನೂ ಮಾಡಿದರೂ ಯಾರೂ ನನ್ನ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಆ ನಿಟ್ಟಿನಲ್ಲಿ ನನ್ನ ಕೆಲಸ ನಡೀತಾ ಇರ್ತದೆ ಅಂತ ಆತ ತೀರ್ಮಾನ ಮಾಡಿದ್ದಾನೆ. ಭಾರತ ಈತನ ಯಾವ ಹೊಡೆತಕ್ಕೂ ಜಗ್ತಾ ಇಲ್ಲ. ಮಜಾ ನೋಡಿ, ನಿನ್ನೆ ನಮ್ಮ ನೌಕೆ ಇದೆಯಲ್ಲ, ನೌಕಾಸೇನೆ ಅಂತ ಏನು ಹೇಳ್ತೇವೆ ನಾವು, ಜಲಸೇನೆ ಅಂತೇನು, ಎರಡು ಅದ್ಭುತವಾದಂಥ ವಾರ್ಶಿಪ್ಗಳನ್ನು ನಿನ್ನೆ ನೌಕಾಸೇನೆಗೆ ಕೊಡಲಾಯಿತು. ಒಂದು ಉದಯಗಿರಿ ಅಂತ, ಇನ್ನೊಂದು ಹಿಮಗಿರಿ ಅಂತ. ಸ್ಟೆಲ್ತ್ ವಾರ್ಶಿಪ್ಸ್ ಇವು, ಸಮುದ್ರ ನೌಕೆಗಳು, ಸ್ಟೆಲ್ತ್ ವಾರ್ಶಿಪ್ಸ್ ಅತ್ಯಂತ ಅಡ್ವಾನ್ಸ್ ಆಗಿರೋವು. ಅಲ್ಲಿಂದ ಹೆಲಿಕಾಪ್ಟರ್ಗಳಿಗೆ ಇದು ಇದೆ, ನೂರೈವತ್ತು ಮೀಟ್ರ್ ಲೆಂಗ್ತ್ ಇದೆ ಅದಕ್ಕೆ. ಕಾಪ್ಟರ್ಸ್ಗಳು ಹೋಗ್ತವೆ, ಅಲ್ಲಿಂದ ಮಿಸೈಲ್ಗಳನ್ನು ಲೋಡ್ ಮಾಡಿ ಹಾಕ್ಬೋದು, ಕಳಿಸ್ಬೋದು. ಎಲ್ಲ ರೀತಿಯ ಸಕಲ ವ್ಯವಸ್ಥೆ ಇರುವಂಥದ್ದು. ಎರಡನೇದು, ಭಾರತ ಇನ್ನೊಂದು ಕೆಲಸ ಮಾಡ್ತಾ ಇದೆ. ಏನಂದರೆ ಮಾರುತಿ ಕಂಪ್ನಿ ಜೊತೆ ಇದು ಟೈ ಅಪ್ ಮಾಡಿಕೊಂಡು ಈ ವಿಟಾರ ಅನ್ನುವಂಥ ಗಾಡಿಯನ್ನು ಒಂದು ನೂರು ದೇಶಕ್ಕೆ ರಫ್ತು ಮಾಡ್ತಾ ಇದೆ. ಎಲೆಕ್ಟ್ರಿಕ್ ಕಾರ್ಸ್ ಒಂದು ನೂರು ದೇಶಕ್ಕೆ ಭಾರತ ರಫ್ತು ಮಾಡಲಿಕ್ಕೆ ತಯಾರಾಗಿದೆ. ಒಂದು ಅಮೇರಿಕೆಗೆ ರಫ್ತು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ, ಅದಕ್ಕೆ ಕಡಿವಾಣ ಹಾಕಿದ್ದಾರೆ, ನಿಷೇಧ ಹೇರ್ತಾ ಇದ್ದಾರೆ ಅಂದರೆ, ಉಳಿದ ನೂರು ದೇಶಗಳು ಭಾರತದಿಂದ ಖರೀದಿ ಮಾಡಲಿಕ್ಕೆ ಸಿದ್ಧರಾಗಿ ಕೂತಿದ್ದಾರೆ. ಮಜಾ ನೋಡಿ, ಇವತ್ತು ಡೊನಾಲ್ಡ್ ಟ್ರಂಪ್ ಅವರ ಸಂಬಂಧ ರಷ್ಯಾದ ಜೊತೆ ಹೇಗಿದೆ? ರಷ್ಯಾದ ಜೊತೆ ಸಂಪೂರ್ಣ ಹಾಳಾಗಿ ಹೋಗಿದೆ. ಒಂದು ಮಾತನ್ನು ಮೊನ್ನೆ ಹೇಳಿದರು ವ್ಲಾದಿಮಿರ್ ಪುಟಿನ್, ಯಾರು ಹೇಳಿದ್ರು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತನ್ನು ಹೇಳ್ಬಿಟ್ರು. ಏನಂದರೆ, ನಮ್ಮ ಯುದ್ಧ ಶುರುವಾದ ಮೇಲೆ ಅಮೆರಿಕೆಗೆ ನಮ್ಮ ರಫ್ತು ಜಾಸ್ತಿ ಆಗಿದೆ ಅಂತ ಡೊನಾಲ್ಡ್ ಟ್ರಂಪ್ ಸಮ್ಮುಖದಲ್ಲಿ ಹೇಳಿದರು. ಇವತ್ತು ಭಾರತದ ಜೊತೆ ಯಾಕೆ ಪ್ರತಿ ಪ್ರತಿ ತೆರಿಗೆ ಹೇರಿದ್ದಾರೆ? ನಾವು ರಷ್ಯಾದಿಂದ ತೈಲವನ್ನು ತಗೋತಾ ಇದ್ದೀವಿ, ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ ಅಂತ ನಮ್ಮಲ್ಲಿ ಪ್ರತಿ ತೆರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಡಿಷ್ನಲ್ ಹಾಕಿರೋದೀಗ ದಂಡ. ಆದರೆ ವ್ಲಾದಿಮಿರ್ ಪುಟಿನ್ ಮೊನ್ನೆ ನಡೆದಂಥ ಅಲಾಸ್ಕಾದ ಮೀಟಿಂಗ್ ಸಂದರ್ಭದಲ್ಲಿ ಹೇಳ್ತಾರೆ, ಮಿಸ್ಟರ್ ಟ್ರಂಪ್, ನಿಮ್ಮ ಯುದ್ಧವನ್ನು ಶುರು ಮಾಡಿದ ಮೇಲೆ ನಮ್ಮ ಎಕ್ಸ್ಪೋರ್ಟ್ ಅಮೆರಿಕೆಗೆ ಜಾಸ್ತಿ ಆಗಿದೆ ಅಂತ ಹೇಳಿದರು. ಯುದ್ಧದಿಂದ ತೊಂದರೆ ಆಗಿದೆ ಅವರಿಗೆ, ಆದರೆ ತನ್ನ ದೇಶದ ಸ್ವಾಭಿಮಾನಕ್ಕೋಸ್ಕರ ವ್ಲಾದಿಮಿರ್ ಪುಟಿನ್ ಇವತ್ತು ಯುದ್ಧವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಸ್ರೇಲಿಗೆ ಬನ್ನಿ, ಕೊಟ್ ಕಟ್ಟ ಕಡೆಯ ಭಯೋತ್ಪಾದಕ ಇರುವವರೆಗೂ ಹಮಾಸ್ ಜೊತೆ ನಮ್ಮ ದಾಳಿ ನಡೀತಾನೆ ಇರುತ್ತೆ ಅಂತ ಹೇಳಿದ್ದಾರೆ ಅಲ್ಲಿ ಇಸ್ರೇಲ್ನ ಪ್ರಧಾನಿ. ನಷ್ಟ ಆಗಿದೆ ದೇಶಕ್ಕೆ, ಆದರೆ ನಷ್ಟವನ್ನು ಭರಿಸಲಿಕ್ಕಾಗಿ ಅಲ್ಲಿ ಆತ್ಮವಿಶ್ವಾಸದಿಂದ ಸ್ಫುರಿಸ್ತಾ ಇದೆ ಸರ್ಕಾರ. ಇವತ್ತು ನಮಗೂ ನಷ್ಟ ಆಗತ್ತೆ ರಫ್ತು ಮಾಡೋದನ್ನು ನಿಲ್ಲಿಸೋದ್ರಿಂದ, ಆದರೆ ಭಾರತ ತನ್ನ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳಿಕ್ಕೆ ಇಂಥ ತ್ಯಾಗಕ್ಕೂ ಸಿದ್ಧ ಆಗಿಬಿಡುತ್ತೆ. ಏಕೆಂದರೆ ಇವತ್ತು ಪ್ರಧಾನಿಯಾಗಿರೋದು ಬೇರೆ ಯಾರೂ ಅಲ್ಲ, ನರೇಂದ್ರ ಮೋದಿಯವರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.